ತುಂಬ ಜನ ಕೇಳ್ತಾ ಇದ್ರಿ, ನೀವು ಎಲ್ಲಿ ಕೆಲಸ ಮಾಡೋದು, ಏನು ಕೆಲಸ ಮಾಡೋದು ಅಂತ. ನಾನು ಇದೇ ಹೋಟೆಲಲ್ಲಿ ಡ್ಯೂಟಿ ಮ್ಯಾನೇಜರ್ ಆಗಿ 1.5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಪ್ರತಿ ಸಲ ನಮ್ಮ ಯಜಮಾನ್ರಿಗೆ ಇಲ್ಲಿಂದನೇ ಊಟ ತಂದು ಕೊಡ್ತಿದ್ದೆ. ಆದರೆ ಇವತ್ತು ಇವ್ರನ್ನ ಇಲ್ಲಿಗೆ ಊಟ ಕರ್ಕೊಂಡು ಬಂದಿದ್ದೆ. ನಾನು ನಮ್ಮ ಯಜಮಾನ್ರಿಗೆ ನನ್ನ ಫೇವ್ರೆಟ್ ಪ್ಲೇಸ್ ತೋರ್ಸೋದು ಕರ್ಕೊಂಡು ಹೋಗ್ತಿದ್ದೀನಿ. ಕೆಲಸದಲ್ಲಿ ನನಗೇನಾದರೂ ಒತ್ತಡ ಜಾಸ್ತಿ ಆದರೆ ಅಥವಾ ಬೇಜಾರಾದರೆ ನಾನು ಹೋಗಿ ನಿಂತ್ಕೊಳ್ಳೋದೇ ಈ ಜಾಗದಲ್ಲಿ. ಏನೋ ಒಂಥರ ರಿಲೀಫ್ ಅನ್ಸುತ್ತೆ ಈ ಜಾಗಕ್ಕೆ ಬಂದು ನಿಂತ್ಕೊಂಡ್ರೆ. ನಮ್ಮ ಯಜಮಾನ್ರನ್ನ ಕೇಳೋಣ, ನಮ್ಮ ಹೋಟೆಲ್ ಹೆಂಗಿತ್ತು, ಅವ್ರಿಗೆ ಏನು ಅನ್ನಿಸ್ತು ಅಂತ.
ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಹೋಟೆಲ್ಗಿಂತ ನನ್ನ ಹುಡುಗಿ ಈ ಸ್ಥಾನಕ್ಕೆ ಬರೋದಕ್ಕೆ 6 ವರ್ಷದ ಕಷ್ಟ ಪರಿಶ್ರಮದ ಬಗ್ಗೆ ಹೇಳಲೇಬೇಕು. ಸ್ಟಾರ್ಟಿಂಗ್ನಲ್ಲಿ ಇವಳು ಕೋರ್ಸ್ ಮಾಡ್ತಾ ಇದ್ಲು, ಹೋಟೆಲ್ ಮ್ಯಾನೇಜ್ಮೆಂಟ್ ಮತ್ತು ಏರ್ ಹೋಸ್ಟರ್ಸ್ನು. ಕೋರ್ಸ್ ಮಾಡೋದ್ರ ಜೊತೆಗೆ ಪಾರ್ಟ್ ಟೈಮ್ ಕೆಲಸಕ್ಕೂ ಕೂಡ ಹೋಗ್ತಾ ಇದ್ಲು. ಒಂದು ಟೈಮಲ್ಲಿ ಕೆಲಸ ಕೂಡ ಸಿಕ್ಕಿರಲಿಲ್ಲ. ಇವಳ ಜೊತೆ ಎಲ್ಲ ಹೋಟೆಲ್ಗೂ ಅಲ್ದಿದ್ದೀವಿ ಒಂದು ಜಾಬ್ ತಗೊಳ್ಳೋದಕ್ಕೋಸ್ಕರ. ಆ ಟೈಮ್ನಲ್ಲಿ ಅಷ್ಟು ಕಷ್ಟ ಇತ್ತು, ನನಗೂ ಕೂಡ ಯಾವುದೇ ಜಾಬ್ ಇರಲಿಲ್ಲ. ಇವಳು ಪಾರ್ಟ್ ಟೈಮ್ ಕೆಲಸಕ್ಕೆ ಹೋಗಿ ನನಗೂ ಕೂಡ ನೋಡ್ಕೊತಾ ಇದ್ಲು, ನನಗೆ ಇಷ್ಟವಾದ ತಿಂಡಿ ಎಲ್ಲ ಕೊಡಿಸ್ತಾ ಇದ್ಲು. ಆ ದಿನಗಳು ಇನ್ನೂ ನೆನಪಾಗುತ್ತೆ. ಆ ದೇವರು ನಮ್ಮೆಲ್ಲ ಸಮಸ್ಯೆಗಳನ್ನ ಕೇಳಿಸ್ಕೊಳ್ತಾನೆ, ಆದರೆ ಅವನು ಉತ್ತರ ಕೊಡೋವರೆಗೂ ನಾವು ಕಾಯ್ಬೇಕಷ್ಟೆ.
ನಾನು ಪ್ರತಿದಿನ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ನಾನು ಬೆಳೆದು ಬಂದ ಹಾದಿ ಹೇಗಿತ್ತು ಅನ್ನೋದನ್ನ ಒಂದು ಸಲ ನೆನ್ಪು ಮಾಡಿಕೊಂಡು ಕೆಲಸ ಶುರು ಮಾಡ್ತೀನಿ. ಕಷ್ಟ ಕಾಲದಲ್ಲಿ ನಮ್ಮನ್ನು ನಗಿಸಿದವರನ್ನು, ನಮ್ಮನ್ನು ನೋಡಿ ನಕ್ಕವರನ್ನು ಯಾವತ್ತೂ ಮರೆಯಬಾರದು. ಒಬ್ಬರು ಬದುಕಿನಲ್ಲಿ ಭರವಸೆ ಮೂಡಿಸಿದರೆ ಇನ್ನೊಬ್ಬರು ಬದುಕುವ ಛಲವನ್ನು ಮೂಡಿಸುತ್ತಾರೆ. ಇಂದು ಸಾಧನೆ ಮಾಡಿದವರೆಲ್ಲ ಅಂದು ಕಷ್ಟಪಟ್ಟವರೇ, ಇಂದು ಕಷ್ಟಪಟ್ಟವರೆಲ್ಲ ಮುಂದೆ ಸಾಧನೆ ಮಾಡುವವರೇ. ಎಲ್ಲರ ದಿನ ಶುಭವಾಗಲಿ.